ವಿಧಾನಸಭೆಯಲ್ಲಿಂದು ಸರ್ಕಾರದ ಅಧಿಕೃತ ನಿರ್ಣಯದ ವಿರುದ್ಧ ಏಕಪಕ್ಷೀಯ ಚರ್ಚೆ ನಡೆಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿನ್ನೆ ನಿರ್ಣಯವೊಂದನ್ನು ಮಂಡಿಸಿ ಕೇಂದ್ರ ಸರ್ಕಾರ ರೂಪಿಸಿರುವ ವಿಕಸಿತ ಭಾರತ ಉದ್ಯೋಗ ಖಾತ್ರಿ ಮತ್ತು ಜೀವನೋಪಾಯ ಗ್ರಾಮೀಣ ಮಿಷನ್ ವಿಬಿ ಜಿ ರಾಮ್ಜಿಯನ್ನು ಹಿಂಪಡೆದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಮರುಸ್ಥಾಪಿಸಬೇಕೆಂದು ಆಗ್ರಹಿಸುವ ನಿರ್ಣಯವನ್ನು ಮಂಡಿಸಿದರು. ಆದರೆ ವಿರೋಧ ಪಕ್ಷಗಳಾದ ಜೆಡಿಎಸ್ ಮತ್ತು ಬಿಜೆಪಿ ಸದಸ್ಯರು ಅಬಕಾರಿ ಇಲಾಖೆಯ ಭ್ರಷ್ಟಾಚಾರದ ನೈತಿಕ ಹೊಣೆ ಹೊತ್ತು ಸಚಿವ ಆರ್ಬಿ ತಿಮ್ಮಾಪುರ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಅಹೋರಾತ್ರಿ ಧರಣಿ ಮುಂದುವರೆಸಿದರು. ವಿರೋಧ ಪಕ್ಷಗಳ ಧರಣಿಯ ನಡುವೆಯೂ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಸರ್ಕಾರದ ಅಧಿಕೃತ ನಿರ್ಣಯದ ಮೇಲಿನ ಚರ್ಚೆಗೆ ಅವಕಾಶ ಮಾಡಿಕೊಟ್ಟರು. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿಬಿ ಜಿ ರಾಮ್ ಜಿ ಯೋಜನೆಯ ಪರವಾಗಿ ಚರ್ಚೆಯಲ್ಲಿ ಭಾಗವಹಿಸಿ ಕೇಂದ್ರ ಸರ್ಕಾರ ರೂಪಿಸಿರುವ ಹೊಸ ಯೋಜನೆಯಿಂದ ಭ್ರಷ್ಟಾಚಾರಕ್ಕೆ ಕಡಿವಾಣ ಬೀಳಲಿದೆ, ಗ್ರಾಮೀಣ ಭಾಗದಲ್ಲಿ ಆಸ್ತಿ ಸೃಜನೆಯಾಗಲಿದೆ ಎಂದು ಹೇಳಿದರು.
ಬಚ್ಚೇಗೌಡರು. ಸನ್ಮಾನ್ಯ ಸಭಾಧ್ಯಕ್ಷರೇ,
ನಿರ್ಣಯ ಆಗ್ತಾ ಇತ್ತು ಗ್ರಾಮ ಸಭೆಯಲ್ಲಿ. ಏನು?
ಏನೇನು ಲೋಪದೋಷಗಳಿರ್ತಾವೆ ಯಾವುದೇ ಒಂದು ಯೋಜನೆಯಲ್ಲಿ, ಯಾವುದೇ ಒಂದು ಸರ್ಕಾರದ ಕಾರ್ಯಕ್ರಮಗಳಲ್ಲಿ, ಅದು ನೇರವಾಗಿ ಜನರಿಗೆ ಏನು ಕೇಂದ್ರ ಸರ್ಕಾರ ಕೊಟ್ಟಂತ ಹಣ ಮತ್ತು ಅದಕ್ಕೆ ರಾಜ್ಯ ಸರ್ಕಾರದ ಹಣ ಕೂಡಿಸಿ ಒಂದು ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಏನೇನು ನ್ಯೂನ್ಯತೆಗಳದಾವ ಏನನ್ನುವಂಥದ್ದನ್ನ ಅಧ್ಯಯನ ಮಾಡಿ, ಚಿಂತನೆ ಮಾಡಿ ಇವತ್ತು ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಬದಲು ಅದರಲ್ಲಿರುವಂತಹ ನ್ಯೂನ್ಯತೆಗಳ ಬಗ್ಗೆ ಅಧ್ಯಕ್ಷರು, ಇವತ್ತು ನ್ಯೂನ್ಯತೆಗಳು ಏನು?
ಕೇಂದ್ರ ಸರ್ಕಾರದ
ಆಡಳಿತ ಪಕ್ಷದ ಸದಸ್ಯರಾದ Konareddy, Sharath Bachegowda, KM Shivalingegowda, HD Ranganath, SN Narayanaswamy, Basavaraj Rayareddy, Rizwan Arshad ಮತ್ತಿತರರು ಚರ್ಚೆಯಲ್ಲಿ ಭಾಗವಹಿಸಿ ವಿಬಿ ಜಿ ರಾಮ್ ಜಿ ಯೋಜನೆಯಿಂದ ಅಧಿಕಾರ ವಿಕೇಂದ್ರೀಕರಣದ ಆಶಯಕ್ಕೆ ಧಕ್ಕೆಯಾಗಿದೆ, ಗ್ರಾಮೀಣ ಭಾಗದ ಜನರಿಗೆ ಉದ್ಯೋಗ ನಷ್ಟವಾಗಲಿದೆ ಎಂದು ವ್ಯಾಖ್ಯಾನಿಸಿದರು.
ಇದ್ಯಾವುದು ಸಾಧ್ಯವಿರ್ತಿರ್ಲಿಲ್ಲ ಮಾನ್ಯ. ಹಿಂದೆ ನಾವು ಕೂಲಿಯನ್ನ ಬೆಲೆ ಏರಿಕೆಗೆ ನಾವು ಅನುಗುಣವಾಗಿ ಮಾಡ್ತಾ ಇದ್ವಿ.
6,824 ಕೋಟಿನೇ ಕೊಟ್ರಂತ ಇಟ್ಕೊಳ್ಳಿ ಅವರು ಈ ಯೋಜನೆಯಿಂದ. ಕರ್ನಾಟಕಕ್ಕೆ 2,418 ಕೋಟಿ ಕೊಡಬೇಕು.
ಅಂದಿನ ಸರ್ಕಾರ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ನೇತೃತ್ವದಲ್ಲಿ ಮನ್ರೇಗಾ ಕಾಯ್ದೆಯನ್ನು ಜಾರಿಗೆ ತಂದ್ರು ಅಧ್ಯಕ್ಷರೇ. ಈ ಕಾಯ್ದೆಯ ದೇಶದ ಉದ್ಧಾರ ಆಗೋದಿಲ್ಲ. ಭಾರತ ದೇಶ ಅಂದ್ರೆ ದೇಶದ ಜನ, ನೀವು ಎಷ್ಟೇ
ತಾವು ಕಡತನ ತರಿಸಿ ಇಲ್ಲ ಇದೆ, ನಾವು ಬರ್ದಿಲ್ಲ ಕಡತ, ಸರ್ಕಾರದವ್ರು ಬರ್ದಿರೋದು. ನಿಮ್ಮ ಆದೇಶದ ಮೇಲೆ ಬರ್ಕೊಳೋದು ಪ್ರತಿಯೊಂದು ಬರ್ದಿದ್ದಾರೆ. ನಾವೇನಾದ್ರೂ ಅವ್ರನ್ನ ಅವ್ರ ಮನೆಯವ್ರ ಬಗ್ಗೆ ಆಗಿ ಅವರ
ಭೋಜನ ವಿರಾಮದ ಬಳಿಕ ಮತ್ತೆ ಸದನ ಸಮಾವೇಶಗೊಂಡಾಗ ಕೆಎಂ ಶಿವಲಿಂಗೇಗೌಡರ ಚರ್ಚೆಯ ಸಂದರ್ಭದಲ್ಲಿ ಅಸಂಸದೀಯ ಪದಗಳನ್ನು ವಿರೋಧ ಪಕ್ಷಗಳ ಸದಸ್ಯರ ವಿರುದ್ಧ ಬಳಕೆ ಮಾಡಲಾಗಿದೆ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಮತ್ತಿತರರು ಆಕ್ಷೇಪ ವ್ಯಕ್ತಪಡಿಸಿದರು. ಶಾಸಕ ಕೆಎಂ ಶಿವಲಿಂಗೇಗೌಡ ಕ್ಷಮೆ ಕೇಳಬೇಕು, ಅಸಂಸದೀಯ ಪದಗಳನ್ನು ಕಡತದಿಂದ ಕೈಬಿಡಬೇಕು ಎಂದು ಒತ್ತಾಯಿಸಿದರು.
ಘಟನೆ ಅದು ನಮ್ಗೆ ಯಾರಿಗೂ ಕೂಡ ಶೋಭೆ ತರುವುದಿಲ್ಲ.
ಚರ್ಚೆಯ ನಡುವೆ ಸಭಾಧ್ಯಕ್ಷರು ಅಸಂಸದೀಯ ಪದಗಳನ್ನು ಪರಿಶೀಲನೆ ನಡೆಸಲಾಗುತ್ತದೆ, ವಿರೋಧ ಪಕ್ಷಗಳ ಸದಸ್ಯರು ಧರಣಿ ಮಾಡುವಾಗ ಮಾತನಾಡುವಂತಿಲ್ಲ, ನಿಮ್ಮ ಆಗ್ರಹ ಇರುವುದು ಅಬಕಾರಿ ಇಲಾಖೆಯ ಹಗರಣದ ಬಗ್ಗೆ, ಅದನ್ನು ಬಿಟ್ಟು ಶಾಸಕ ಶಿವಲಿಂಗೇಗೌಡರ ವ್ಯಕ್ತಿಗತ ಟೀಕೆ ಮಾಡಿದ್ದು ಸರಿಯಲ್ಲ ಎಂದು ಹೇಳಿದರು.
ಒಂದು ಆಡಳಿತ ಪಕ್ಷ ಸದಸ್ಯರು ನಮಗೆ ನರೇಗಾ ಬಗ್ಗೆ ಮಾತಾಡಬೇಕಂತ ಹೇಳಿ ತಯಾರು ಮಾಡಿಕೊಂಡು ಬಂದಿದ್ದಾರೆ, ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಅವ್ರು ಬಂದು.
ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಆದ್ರೆ
ಶಾಸಕ ಪಿಎಂ ನರೇಂದ್ರಸ್ವಾಮಿ ಹಾಗೂ ಮತ್ತಿತರರು ಶಿವಲಿಂಗೇಗೌಡ ಅವರ ಬೆಂಬಲಕ್ಕೆ ನಿಂತರು. ಇದರಿಂದ ಗದ್ದಲದ ವಾತಾವರಣ ನಿರ್ಮಾಣವಾಯಿತು. ಆಗ ಸಭಾಧ್ಯಕ್ಷರು ಕಲಾಪವನ್ನು 10 ನಿಮಿಷಗಳ ಕಾಲ ಮುಂದೂಡಿದರು.
ಯಾವ ರೀತಿಯ ಪರಿಹಾರ
ಯಾರು ಬಂದಿದ್ದೀರಿ ಎಲ್ಲ ಗೊತ್ತಾಗುತ್ತೆ.
ಅವಾಗ ನಾವು ಕ್ಷಮಾಪಣೆ ಕೇಳಲ್ಲ, ನಾವು ಕೇಳಲ್ಲ, ಯಾವತ್ತೂ ಕೇಳಲ್ಲ.
ನೀವು ಲೂಟಿ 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 ಕಾಂಗ್ರೆಸ್ ಲೂಟಿ ಅಂತೆಲ್ಲ
ನಾವು ಇನ್ಮೇಲೆ ಅದೇ ಪದ ಉಪಯೋಗ ಮಾಡ್ತೀವಿ.
ಮತ್ತೆ ಸದನ ಸಮಾವೇಶಗೊಂಡಾಗ ಆರ್ ಅಶೋಕ ಅವರು ಅಸಂಸದೀಯ ಪದಗಳ ಬಳಕೆ ಪರಂಪರೆಯನ್ನು ಆಡಳಿತ ಪಕ್ಷದ ಸದಸ್ಯರು ಆರಂಭಿಸಿದ್ದಾರೆ. ಈ ಕಡತಗಳಿಂದ ಅವುಗಳನ್ನು ತೆಗೆಯುವುದು ಬೇಡ, ಮುಂದೆ ನಾವು ಅದೇ ರೀತಿಯ ಪದಗಳನ್ನು ಬಳಸುತ್ತೇವೆ, ಆಗಲೂ ಸಭಾಧ್ಯಕ್ಷರು ಅದಕ್ಕೆ ಸಮ್ಮತಿ ನೀಡಬೇಕು ಎಂದು ಹೇಳಿದರು. ಸಭಾಧ್ಯಕ್ಷರು ಪರಿಸ್ಥಿತಿ ತಿಳಿಗೊಳಿಸಲು ಎರಡೂ ಕಡೆಗಳಿಂದಲೂ ಕ್ಷಮೆಯಾಚನೆಯಾಗಲಿ ಎಂದು ಸಲಹೆ ನೀಡಿದರು.
ನೀವು ನಾವು ನಿಜವಾಗ್ಲೂ ಈ ಪರಂಪರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇಲ್ಲ ಬಿಡಿ.
ಹಾ, ಯಾಕೆ ಹೋಗ್ತೀರಿ?
ಓಕೆ.
ನೀವು ತಮಗಿರೋ ಗೌರವನೇ ಬೇರೆ.
ಮಾನ್ಯ ಅಧ್ಯಕ್ಷರೇ, ಈಗ
ಇದು ಇಡೀ ದೇಶದಲ್ಲಿ ಮತ್ತೆ ನಮ್ಮ
ವಿರೋಧ ಪಕ್ಷಗಳ ಸದಸ್ಯರ ಧರಣಿಯ ನಡುವೆ ಸಭಾಧ್ಯಕ್ಷರು ಶಾಸಕಿ ರೂಪಕಲಾ ಅವರಿಗೆ ಅಧಿಕೃತ ನಿರ್ಣಯದ ಮೇಲೆ ಚರ್ಚೆಯಲ್ಲಿ ಭಾಗವಹಿಸಲು ಅವಕಾಶ ನೀಡಿದರು.
ತನ್ನ ಹಳ್ಳಿಗಳಲ್ಲಿ ಸ್ವಾಭಿಮಾನವಾಗಿ ದುಡುಕೊಂಡು ಆರ್ಥಿಕವಾಗಿರುವಂತಹ ದುರ್ಬಲ ವರ್ಗದ ಮಹಿಳೆಯರಿಗೆ ಶಕ್ತಿಯಾಗಿ ನಿಂತಿರುವಂತಹ ಯೋಜನೆ ಇದು.
ಅಲ್ಲ, ಬೆಳಿಗ್ಗೆಯಿಂದಲೂ ಸದನ ಸರಿಯಾಗಿ ನಡೆದಿಲ್ಲ.